India versus England ಮೂರನೇ ಟೆಸ್ಟ್ ಮ್ಯಾಚ್, ಐದು ಪಂದ್ಯಗಳ ಸರಣಿ ಈಗಾಗಲೇ ಒಂದು ಒಂದರಿಂದ ಸಮಬಲಗೊಂಡಿದೆ. ಎರಡೂ ಟೀಮ್ಗಳು ಒಂದೇ ರೇಂಜ್ನಲ್ಲಿದೆ. ಫಸ್ಟ್ ಮ್ಯಾಚ್ ಸೋತಾಗ ಟೀಮ್ ಇಂಡಿಯಾ ಫೈಟ್ ಬ್ಯಾಕ್ ಮಾಡಿ ಸೆಕೆಂಡ್ ಮ್ಯಾಚ್ ಗೆದ್ದುಕೊಂಡಿತು. ಸೆಕೆಂಡ್ ಮ್ಯಾಚ್ ಸೋತಿರುವಂತಹ ಇಂಗ್ಲೆಂಡ್ ಮೂರನೇ ಮ್ಯಾಚ್ನಲ್ಲಿ ಬೌನ್ಸ್ ಬ್ಯಾಕ್ ಆಗೋ ಪ್ಲಾನ್ನಲ್ಲಿದೆ. ಫೆಬ್ರವರಿ ಹದಿನೈದರಿಂದ ರಾಜ್ಕೋಟ್ನಲ್ಲಿ ಮೂರನೇ ಟೆಸ್ಟ್ ನಡೀತಾ ಇದ್ದು, ಇಲ್ಲಿನ ಪಿಚ್ ಹೇಗಿದೆ, ಯಾರಿಗೆ ಫೇವರ್ ಆಗಿದೆ, ಈ ಮ್ಯಾಚ್ ಇಂಪಾರ್ಟೆಂಟ್ ಆಗಿರೋದು ಯಾಕೆ, ಹಾಗೆಯೇ ವಿರಾಟ್ ಕೊಹ್ಲಿ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ. ನಾನು ಕಿಶೋರ್ ಕೆ ಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಮೂರನೇ ಟೆಸ್ಟ್ ಮ್ಯಾಚ್ನಲ್ಲಿ ಭಾರತ ಮತ್ತು ಇಂಗ್ಲೆಂಡ್ ಮಧ್ಯೆ ಹೈ ಇಂಟೆನ್ಸಿಟಿ ಗೇಮ್ ನಡೆಯೋದಂತೂ ಗ್ಯಾರಂಟಿ. ಸೀರೀಸ್ನಲ್ಲಿ ಲೀಡ್ ಪಡೆದುಕೊಳ್ಳೋಕೆ ಎರಡೂ ತಂಡಗಳು ಫುಲ್ ಎಫರ್ಟ್ ಹಾಕಲಿವೆ. ಹೀಗಾಗಿ ಈ ಮ್ಯಾಚ್ನ ಪ್ರತಿ ಸೆಷನ್ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿ ರನ್, ಪ್ರತಿ ವಿಕೆಟ್ ಕೂಡ ಮ್ಯಾಟರ್ ಆಗುತ್ತೆ ಇಲ್ಲಿ. ಹಾಗಿದ್ರೆ ಮೂರನೇ ಮ್ಯಾಚ್ ನಡೀತಾ ಇರೋ ರಾಜ್ಕೋಟ್ನ ಪಿಚ್ ಹೇಗಿದೆ ಅನ್ನೋದನ್ನ ಮೊದಲಿಗೆ ನೋಡ್ತಾ ಹೋಗೋಣ. ರಾಜ್ಕೋಟ್ನದ್ದು ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್, ಬ್ಯಾಟ್ಸ್ಮನ್ಗಳಿಗೆ ಹೆಚ್ಚು ಫೇವರ್ ಆಗಿದೆ. ಫಸ್ಟ್ ಎರಡೂ ಟೆಸ್ಟ್ ಮ್ಯಾಚ್ಗಳಲ್ಲಿ ಬ್ಯಾಟ್ಸ್ಮನ್ಗಳಿಗಿಂತ ಹೆಚ್ಚು ಬೌಲರ್ಸ್ಗಳೇ ಡಾಮಿನೇಟ್ ಮಾಡಿದ್ರು, ಬೌಲರ್ಸ್ಗಳಿಂದಾಗಿ ರಿಸಲ್ಟ್ ಬಂದಿತ್ತು. ಆದರೆ ಮೂರನೇ ಟೆಸ್ಟ್ ಮ್ಯಾಚ್ಗೆ ಬ್ಯಾಟಿಂಗ್ ಪಿಚ್ ರೆಡಿ ಮಾಡಿರೋದ್ರಿಂದ ಬಿಗ್ ಟೋಟಲ್ ನಿರೀಕ್ಷಿಸಬಹುದೋ ಏನೋ. ಅದರಲ್ಲೂ ನ್ಯೂ ಬಾಲ್ನಲ್ಲಿ ಆಡುವಾಗ ಇಲ್ಲಿ ಬ್ಯಾಟ್ಸ್ಮನ್ಗಳಿಗೆ ಹೆಚ್ಚು ಹೆಲ್ಪ್ ಆಗುವ ಸಾಧ್ಯತೆ ಇದೆ. ಮೊದಲ ಎರಡು ಮ್ಯಾಚ್ಗಳಲ್ಲೂ ಕೂಡ ನ್ಯೂ ಬಾಲ್ನಲ್ಲಿ ಆಡುವಾಗ ಬ್ಯಾಟ್ಸ್ಮನ್ಗಳು ಹೆಚ್ಚು ಕೇರ್ಫುಲ್ ಆಗಿರಬೇಕಿತ್ತು. ಆದರೆ ರಾಜ್ಕೋಟ್ನಲ್ಲಿ ನ್ಯೂ ಬಾಲ್ಗೂ ಬ್ಯಾಟ್ಸ್ಮನ್ಗಳು ಈಸಿಯಾಗಿ ಸ್ಕೋರ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣ ಈ ಪಿಚ್ನಲ್ಲಿ ಬಾಲ್ ಹೆಚ್ಚು ಸ್ವಿಂಗ್ ಆಗೋದಿಲ್ಲ, ಬಾಲ್ ಸೀದಾ ಬ್ಯಾಟ್ಗೆ ಬರೋದ್ರಿಂದ ಹೆಚ್ಚು ಸ್ಕೋರ್ ಮಾಡಬಹುದಂತೆ. ಹಾಗಂತ ಮ್ಯಾಚ್ನುದ್ದಕ್ಕೂ ಬ್ಯಾಟ್ಸ್ಮನ್ಗಳೇ ಕಂಪ್ಲೀಟ್ ಆಗಿ ಡಾಮಿನೇಟ್ ಮಾಡ್ತಾರೆ ಅಂತಾನೂ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಮ್ಯಾಚ್ ಸಾಗಿದಂತೆಲ್ಲ ಇಲ್ಲಿನ ಪಿಚ್ ಕೂಡ ಸ್ಲೋ ಡೌನ್ ಆಗೋಕೆ ಶುರುವಾಗುತ್ತೆ, ಸ್ಪಿನ್ನರ್ಸ್ಗಳಿಗೂ ಹೆಚ್ಚು ಅಸಿಸ್ಟೆನ್ಸ್ ನೀಡುತ್ತಾ ಹೋಗುತ್ತೆ. ಹಾಗೆಯೇ ರೈಟ್ ಪೇಸ್ ಮತ್ತು ಟಾರ್ಗೆಟ್ ಫಿಕ್ಸ್ ಮಾಡಿ ಲೈನ್ ಅಂಡ್ ಲೆಂತ್ನಿಂದ ಬೌಲಿಂಗ್ ಮಾಡಿದ್ರೆ ಮ್ಯಾಚ್ನ ನಾಲ್ಕು ಮತ್ತು ಐದನೇ ದಿನದ ಆಟದಲ್ಲಿ ಫಾಸ್ಟ್ ಬೌಲರ್ಸ್ಗಳು ಕೂಡ ಕ್ಲಿಕ್ ಆಗಬಹುದು ಇಲ್ಲಿ. ಬಟ್ ಓವರ್ ಆಲ್ ಆಗಿ ಹೇಳೋದಾದ್ರೆ ಇದೊಂದು ಫ್ಲಾಟ್ ಪಿಚ್ ಆಗಿರೋದ್ರಿಂದ ಬ್ಯಾಟ್ಸ್ಮನ್ಗಳಿಗೆ ಹೆಚ್ಚು ಅಡ್ವಾಂಟೇಜ್ ಸಿಗಲಿದೆ. ಹಾಗೆಯೇ ಈ ಫ್ಲಾಟ್ ಪಿಚ್ ನಲ್ಲಿ ಬಾಲ್ ಹೆಚ್ಚು ಬೌನ್ಸ್ ಕೂಡ ಆಗೋದ್ರಿಂದ ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ರಂಥ ಬ್ಯಾಟ್ಸ್ಮನ್ಗಳು ಪುಲ್ ಶಾಟ್ಸ್ ಮೂಲಕವೇ ಹೆಚ್ಚು ಸ್ಕೋರ್ ಮಾಡಬಹುದು. ಸ್ಲೋ ಪಿಚ್ ಮತ್ತು ಬಾಲ್ ಹೆಚ್ಚು ಮೂವ್ಮೆಂಟ್ ಪಡೆದುಕೊಳ್ಳದೆ ಇರೋದ್ರಿಂದ ಎಲ್ಲ ಆಂಗಲ್ಗಳಲ್ಲೂ ಇದು ಬ್ಯಾಟ್ಸ್ಮನ್ಗಳಿಗೆ ಅನುಕೂಲವಾಗಲಿದೆ. ಹೀಗಾಗಿ ಇಲ್ಲಿ ವಿಕೆಟ್ ತೆಗಿಬೇಕು ಅಂದ್ರೆ ಬೌಲರ್ಸ್ಗಳು ವಿಕೆಟ್ ಟು ವಿಕೆಟ್ ಬೌಲಿಂಗ್ ಮಾಡಬೇಕಷ್ಟೆ, ಎಸ್ಪೆಷಲಿ ಸ್ಪಿನ್ನರ್ಸ್ಗಳು. ಇಂಥ ಪಿಚ್ನಲ್ಲೇ ಬೌಲರ್ಸ್ಗಳ ಸ್ಕಿಲ್ ಟೆಸ್ಟ್ ನಡೆಯೋದು ನೋಡಿ. ಎಷ್ಟು ಸ್ಕಿಲ್ಫುಲ್ ಆಗಿ ಸ್ಮಾರ್ಟ್ ಆಗಿ ಬೌಲ್ ಮಾಡ್ತಾರೋ ಅದರ ಮೇಲೆ ಸಕ್ಸಸ್ ರೇಟ್ ಡಿಪೆಂಡ್ ಆಗಿದೆ. ರಾಜ್ಕೋಟ್ನ ಈ ಪಿಚ್ನಲ್ಲಿ ನಮ್ಮ ಬೌಲರ್ಸ್ಗಳ ಪೈಕಿ ಆರ್ ಅಶ್ವಿನ್ ಹೆಚ್ಚು ಕ್ಲಿಕ್ ಆಗಬಹುದೋ ಏನೋ. ಯಾಕಂದ್ರೆ ಅಶ್ವಿನ್ ಬಾಲ್ ಹೆಚ್ಚು ಬೌನ್ಸ್ ಆಗುತ್ತೆ. ಹಾಗೆಯೇ ಕೇರಂ ಬಾಲ್ನಂತ ಒಂದಷ್ಟು ಅಸ್ತ್ರಗಳು ಕೂಡ ಅವರ ಕೈಯಲ್ಲಿದ್ದು ಇಲ್ಲಿ ಅದನ್ನ ವರ್ಕೌಟ್ ಮಾಡುವ ಚಾನ್ಸಸ್ ಇದೆ.
ಇವೆಲ್ಲದರ ಜೊತೆಗೆ ಈ ಮ್ಯಾಚ್ನಲ್ಲಿ ಆರ್ ಅಶ್ವಿನ್ ಹೊಸ ಇತಿಹಾಸ ಕೂಡ ಸೃಷ್ಟಿಸ್ತಾರೆ. ಐನೂರು ವಿಕೆಟ್ ಟೇಕರ್ಸ್ಗಳ ಕ್ಲಬ್ಗೆ ಅಶ್ವಿನ್ ಅವರು ಜಾಯಿನ್ ಆಗ್ತಾರೆ. ನಾನ್ನೂರ ತೊಂಬತ್ತೊಂಬತ್ತು ವಿಕೆಟ್ ಪಡೆದಿರುವಂತಹ ಅಶ್ವಿನ್ಗೆ ಇನ್ನು ಬೇಕಿರೋದು ಒಂದೇ ಒಂದು ವಿಕೆಟ್. ಲಾಸ್ಟ್ ಮ್ಯಾಚ್ನಲ್ಲೇ ಫೈವ್ ಹಂಡ್ರೆಡ್ ರೀಚ್ ಆಗಬೇಕಿತ್ತು, ಬಟ್ ಡೆಸ್ಟಿನಿ ಅನ್ನೋದು ರಾಜ್ಕೋಟ್ನಲ್ಲೇ ಇದೆಯೋ ಏನೋ. ಆದ್ರೆ ಇಂಟ್ರೆಸ್ಟಿಂಗ್ ಆಗಿರೋದು ಅಶ್ವಿನ್ಗೆ ಐನೂರನೇ ಬಲಿ ಯಾರಾಗ್ತಾರೆ ಅನ್ನೋದು. ಭಾರತದ ಪರ ಟೆಸ್ಟ್ನಲ್ಲಿ ಐನೂರು ವಿಕೆಟ್ಗಳನ್ನು ಪಡೆದ ಏಕೈಕ ಬೌಲರ್ ಅಂದ್ರೆ ಅದು ಅನಿಲ್ ಕುಂಬ್ಳೆ ಮಾತ್ರ. ಆದ್ರೆ ಈಗ ಅಶ್ವಿನ್ ಟೀಮ್ ಇಂಡಿಯಾದ ಎರಡನೇ ಬೌಲರ್ ಆಗ್ತಾ ಇದ್ದಾರೆ, ಫೈವ್ ಹಂಡ್ರೆಡ್ ಕ್ರಾಸ್ ಮಾಡಿದ ಬೌಲರ್ ಆಗಿ. ವರ್ಲ್ಡ್ ಕ್ರಿಕೆಟ್ನಲ್ಲಿ ಒಟ್ಟು ಎಂಟು ಮಂದಿ ಬೌಲರ್ಸ್ಗಳಷ್ಟೇ ಐನೂರ ಮಾರ್ಕ್ ರೀಚ್ ಆಗಿದ್ದಾರೆ. ಜಗತ್ತಿನಲ್ಲಿ ಅಶ್ವಿನ್ ಒಂಬತ್ತನೇ ಬೌಲರ್ ಆಗ್ತಾ ಇದ್ದಾರೆ. ಈಗಾಗಲೇ ಆರ್ ಅಶ್ವಿನ್ ಒಟ್ಟು ತೊಂಬತ್ತೇಳು ಮ್ಯಾಚ್ಗಳನ್ನ ಆಡಿದ್ದಾರೆ. ತಮ್ಮ ತೊಂಬತ್ತೆಂಟನೇ ಮ್ಯಾಚ್ನಲ್ಲಿ ಐನೂರನೇ ವಿಕೆಟ್ ಪಡಿತಾ ಇದ್ದಾರೆ. ಹಾಗೆಯೇ ಇಂಗ್ಲೆಂಡ್ ವಿರುದ್ಧದ ಸೀರೀಸ್ನಲ್ಲಿ ನಾಲ್ಕು ಮತ್ತು ಐದನೇ ಟೆಸ್ಟ್ನಲ್ಲೂ ಕೂಡ ರೆಸ್ಟ್ ತೆಗೆದುಕೊಂಡಿಲ್ಲ ಅಂದ್ರೆ ಅಶ್ವಿನ್ ನೂರನೇ ಟೆಸ್ಟ್ ಮ್ಯಾಚ್ ಕೂಡ ಆಡಿದ ಮೈಲ್ ಸ್ಟೋನ್ ಕೂಡ ರೀಚ್ ಆಗ್ತಾರೆ. ಟೋಟಲಿ ಟೀಮ್ ಇಂಡಿಯಾದ ಸ್ಮಾರ್ಟೆಸ್ಟ್ ಬೌಲರ್ಗೆ ಇಂಗ್ಲೆಂಡ್ ವಿರುದ್ಧದ ಸೀರೀಸ್ ತುಂಬಾನೇ ಮೆಮೊರೇಬಲ್ ಆಗ್ತಾ ಇರೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಮೂರನೇ ಟೆಸ್ಟ್ನಲ್ಲಿ ಕೂಡ ವಿರಾಟ್ ಕೊಹ್ಲಿ ಆಡ್ತಾ ಇಲ್ಲ. ಫಸ್ಟ್ ಎರಡು ಮ್ಯಾಚ್ಗಳನ್ನು ಕೂಡ ಆಡಿಲ್ಲ, ಈಗ ಮೂರನೇ ಟೆಸ್ಟ್ ಕೂಡ ಆಡಲ್ಲ. ವಿರಾಟ್ ಕೊಹ್ಲಿಯ ಈ ಡಿಸಿಷನ್ ಬಗ್ಗೆ ಈಗ ಒಂದಷ್ಟು ಚರ್ಚೆ ಕೂಡ ಶುರುವಾಗಿದೆ. ಬಟ್ ಇಂಗ್ಲೆಂಡ್ನ ಮಾಜಿ ಆಟಗಾರ ನಾಸಿರ್ ಹುಸೇನ್ ಅವರು ಕೊಹ್ಲಿಯ ನಿರ್ಧಾರವನ್ನು ಕೂಡ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಕೊಹ್ಲಿ ತಮ್ಮ ಪ್ರೈವೇಟ್ ಲೈಫ್ ಅನ್ನ ಪ್ರಿಫರ್ ಮಾಡಿರೋದು ಒಳ್ಳೆಯ ಡಿಸಿಷನ್. ಯಾವತ್ತಿಗೂ family first, private life comes first. ಆದ್ರೆ ವಿರಾಟ್ ಕೊಹ್ಲಿ ಅಬ್ಸೆನ್ಸ್ನಿಂದ ಟೀಮ್ ಇಂಡಿಯಾಗೆ ದೊಡ್ಡ ಹೊಡೆತ ಬೀಳ್ತಾ ಇರೋದಂತೂ ನಿಜ ಅಂತಾನು ನಾಸಿರ್ ಹುಸೇನ್ ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಕೊಹ್ಲಿಯ ಅಬ್ಸೆನ್ಸ್ ಟೀಮ್ನಲ್ಲಿ ಎದ್ದು ಕಾಣುತ್ತೆ. ಅದರಲ್ಲೂ ಟೆಸ್ಟ್ ಕ್ರಿಕೆಟ್ ಅಂತ ಬಂದಾಗ ಕೊಹ್ಲಿಯ ಜೋಶ್, ಪರ್ಫಾರ್ಮೆನ್ಸ್ ಲೆವೆಲ್ ಬೇರೆನೇ ಇರುತ್ತೆ. ಅದನ್ನು ಯಾರಿಗೂ ಕೂಡ ಫಿಲ್ ಮಾಡೋಕೆ ಸಾಧ್ಯವಿಲ್ಲ. ಈವನ್ ಕ್ಯಾಪ್ಟನ್ rohitsharma ಕೂಡ ಕೊಹ್ಲಿಯನ್ನ ಗ್ರೌಂಡ್ನಲ್ಲಿ ಮಿಸ್ ಮಾಡಿಕೊಳ್ತಾ ಇದ್ದಾರೆ. ಯಾಕಂದ್ರೆ ಟೀಮ್ ಇಂಡಿಯಾ ಬೌಲಿಂಗ್ ಸಂದರ್ಭದಲ್ಲಿ ಫೀಲ್ಡಿಂಗ್ ಸೆಟ್ ವಿಚಾರ, ಬೌಲಿಂಗ್ ಚೇಂಜಸ್ ಬಗ್ಗೆ, ಸ್ಟ್ರಾಟಜಿ ಕುರಿತು ಹೀಗೆ rohitsharma ಮತ್ತು ವಿರಾಟ್ ಕೊಹ್ಲಿ ಆಗಾಗ ಡಿಸ್ಕಸ್ ಮಾಡ್ತಾನೆ, ಪ್ಲಾನಿಂಗ್ ಮಾಡ್ತಾನೆ ಇರ್ತಾರೆ. ವಿರಾಟ್ ಕೊಹ್ಲಿಯಿಂದ rohitsharma ಅವರು ಸಜೆಷನ್ಸ್ಗಳನ್ನ ತೆಗೆದುಕೊಳ್ತಾನೆ ಇರ್ತಾರೆ. ಬಟ್ ಈ ಸೀರೀಸ್ನಲ್ಲಿ ಇದೇ ಮಿಸ್ ಆಗ್ತಾ ಇರೋದು ನೋಡಿ, rohitsharma ಮತ್ತು ಕೊಹ್ಲಿಯ ಜುಗಲ್ಬಂದಿ ಸ್ಟ್ರಾಟಜಿ. ಎನಿವೆ, ನಿಮ್ಮ ಪ್ರಕಾರ ಮೂರನೇ ಟೆಸ್ಟ್ ಮ್ಯಾಚ್ ಏನಾಗಬಹುದು? ಟೀಮ್ ಇಂಡಿಯಾ ಗೆದ್ದು ಸೀರೀಸ್ನಲ್ಲಿ ಲೀಡ್ ಸಾಧಿಸುತ್ತಾ ಇಲ್ಲ ಇಂಗ್ಲೆಂಡ್ ಬೌನ್ಸ್ ಬ್ಯಾಕ್ ಆಗಬಹುದಾ? ಕಾಮೆಂಟ್ಸ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.